ಜೆಜೆನಗರ ಠಾಣೆ ಬಳಿ ಪೊಲೀಸರಿಂದ ಬಿಗಿ ಬಂದೋಬಸ್ತನ್ನ ಸದ್ಯಕ್ಕೆ ಕೈಗೊಳ್ಳಲಾಗಿದೆ. ಘಟನಾ ಸ್ಥಳ ಠಾಣೆ ಬಳಿ ಹೆಚ್ಚುವರಿ ಪೊಲೀಸರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಭದ್ರತೆಗೆ ಆರು ಕೆಎಸ್ಆರ್ಪಿ ತುಕಡಿಯನ್ನ ನಿಯೋಜನೆ ಮಾಡಲಾಗಿದೆ. ಠಾಣೆಯಲ್ಲೇ ಇರುವ ಪಶ್ಚಿಮ ವಿಭಾಗದ ಡಿಸಿಪಿ ಯತೀಶ್ ಎನ್ ಬ್ಯಾಟರಾಯನಪುರ ಮತ್ತು ವಿಜಯನಗರ ಎಸಿಪಿಗಳು ಮೊಕ್ಕಾಂ ಹೂಡಿದ್ದಾರೆ. ಅಕ್ಕಪಕ್ಕದ ಆರೂ ಠಾಣೆಗಳ ಇನ್ಸ್ಪೆಕ್ಟರ್ಗಳನ್ನ ನಿಯೋಜನೆ ಮಾಡಲಾಗಿದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರಿಂದ ಬಿಗಿ ಬಂದೋಬಸ್ತನ್ನ ಕೈಗೊಳ್ಳಲಾಗಿದೆ. ಅಂದ್ರೆ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅಂತ. ನಿನ್ನೆ ರಾತ್ರಿ ಏನೋ ನಡೀತು, ಎಲ್ಲ ಸಮಾಧಾನ ಮಾಡಿ ಕಳಿಸಿದ್ದಾರೆ. ಈಗ ಸುದ್ದಿ ದೊಡ್ಡದಾಗ್ತಾ ಇರತ್ತೆ, ರಾಜಕೀಯ ನಾಯಕರುಗಳ ಇನ್ವಾಲ್ವ್ಮೆಂಟ್ ಆಗತ್ತೆ, ಎಂಟ್ರಿ ಆಗತ್ತೆ, ಸ್ಟೇಟ್ಮೆಂಟ್ಗಳು ಶುರು ಆಗತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು, ಅದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಭದ್ರತೆ ಹೆಚ್ಚಿಸಿದ್ದಾರೆ.
ನಿನ್ನೆ ರಾತ್ರಿ ಇದೆ ಏನು ಜೆ ಜೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು om shakti ಮೆರವಣಿಗೆ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದ ತನಿಖೆನ ನಿನ್ನೆ ರಾತ್ರಿನೇ ನಾವು ಶುರು ಮಾಡಿದ್ವಿ. ಮತ್ತೆ ಯಾರು ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಾವು ಚೆಕ್ ಮಾಡಲಾಗಿ ಮೂರು ಜನ ಅಪ್ರಾಪ್ತ ಬಾಲಕರು ಆ ಒಂದು ಸಂದರ್ಭದಲ್ಲಿ ಅಲ್ಲಿದ್ದು ಮತ್ತು ಈ ಕಲ್ಲು ತೂರಾಟಕ್ಕೆ ಕಾರಣ ಆಗಿರೋ ಅನ್ನೋ ಒಂದು ಕ- ಮಾಹಿತಿ ಮೇರೆಗೆ ಅವ್ರ ಮೂರು ಜನನ ನಾವು ಪಿಕ್ ಮಾಡಿದ್ದೀವಿ. ಮತ್ತೆ ಈಗ ತನಿಖೆ ಮುಂದುವರೆದಿದೆ.
ಈಗ ಅಪ್ರಾಪ್ತರೇನಾ, ಬೇರೆ ಯಾರು ಇರ್ಲಿಲ್ವಾ ಸರ್?
ಸರ್, ಅಪ್ರಾಪ್ತರು ಮಾತ್ರನಾ? ಇಲ್ಲ
ಅಲ್ಲ, ಈಗ ನಮಗೆ ಇಲ್ಲಿವರೆಗೂ ತನಿಖೆಯಿಂದ ಏನ್ ತಿಳಿದು ಬಂದಿದೆ ಅಂದ್ರೆ ಆ ಮೂರು ಜನ ಅಪ್ರಾಪ್ತರಲ್ಲಿದ್ದು ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವ್ರನ್ನ ಪಿಕ್ ಮಾಡಿದ್ವಿ. ತನಿಖೆ ಮುಂದುವರೆದಂತೆ ಬೇರೆ ಯಾರಾದರೂ ಇನ್ವಾಲ್ವ್ಮೆಂಟ್ ಮತ್ತೊಂದಿದ್ರೆ ಮುಂದೆ ಮಾಡ್ತೀವಿ.
ಸರ್, ಮೂರೇ ಜನನಾ ಅಥವಾ ಬೇರೆ ಆ, ಇನ್ನಷ್ಟು
ಇಂಟೆನ್ಷನ್
ಅದೇ ಹೇಳ್ತಾ ಇರೋದು, ಈಗಿನ ತನಿಖೆ ಪ್ರಕಾರ ಆ ಮೂರು ಜನ.
ಜನ ಇದ್ದಾರೆ?
ತನಿಖೆ ಮುಂದುವರೆದಂತೆ ಹೆಚ್ಚಿನ ಮಾಹಿತಿ ಏನಾದ್ರು ಇದ್ರೆ ಅದ್ರ ಪ್ರಕಾರ ನಾವು ತನಿಖೆ ಮಾಡ್ತೀವಿ.
ಸರ್, ಇಂಟೆನ್ಷನ್ ಏನು ಅಂತ?
ಸದ್ಯದ ಇಲ್ಲಿ ಉದ್ದೇಶ ಈಗ ತನಿಖೆ ಜಸ್ಟ್ ಸ್ಟಾರ್ಟ್ ಆಗಿದೆ.
ಉದ್ದೇಶಪೂರ್ವಕವಾಗಿ ಏನಾರ ಇತ್ತು?
ಉದ್ದೇಶ ಮತ್ತೊಂದು ತನಿಖೆ ಮುಂದುವರೆದಂತೆಯೇ ನಮಗೂ ಗೊತ್ತಾಗೋದು. ಅದು ನಾವು ತಿಳ್ಕೊತ ನಂತರ ನಾನು ನಿಮಗೆ ಹೇಳ್ತೀನಿ. ನಿನ್ನೆ ರಾತ್ರಿ.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವರನ್ನ ಅರೆಸ್ಟ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರು, ಮತ್ತೆ ಹೆಚ್ಚಿನ ಭದ್ರತೆಯ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ ಪೊಲೀಸರು. ಸದ್ಯ ಪರಿಸ್ಥಿತಿ ಎಲ್ಲ ಹೇಗಿದೆ?
ನೀತಿ ಏನು ಜೆಜೆ ನಗರದಲ್ಲಿ ನಡೆದಂತ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಬಂದೋಬಸ್ತ್ ಕೊಂಡಿರುವಂತದ್ದು. ಪಶ್ಚಿಮ ವಿಭಾಗದ ಡಿಸಿಪಿ ಆಗಿರುವ ಯತೀಶ್ ಅವರೆಲ್ಲ ಸ್ಥಳದಲ್ಲೇ ಮಖ ಮೂಡಿರುವಂತದ್ದು. ಜೊತೆಗೆ ಇಬ್ಬರು ಎಸಿಪಿಗಳು, ಅದರ ಜೊತೆಗೆ ಹಲವು ಇನ್ಸ್ಪೆಕ್ಟರ್ಗಳು ಸ್ಥಳದಲ್ಲೇ ಇದ್ದಾರೆ. ಅದಷ್ಟೇ ಅಲ್ಲದೆ ಹಿರಿಯ ಅಧಿಕಾರಿಗಳು ಕೂಡ ಘಟನೆಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಈಗಾಗಲೇ ತೆಗೆದುಕೊಂಡಿರುವಂತದ್ದು. ಅದ್ರ ಜೊತೆಗೆ ಏನು ಎಂ ಪಿಗಳಿರ್ಬೋದು, ಕೆಲವು ರಾಜಕಾರಣಿಗಳು ಕೂಡ ಭೇಟಿಯನ್ನು ನೀಡಿರುವುದು. ಇದೀಗ ಜಮೀರ್ ಕೂಡ ಏನು ಸಚಿವ ಅವರು ಜೆ ಜೆ ನಗರ ಪೊಲೀಸ್ ಠಾಣೆಗೆ ಭೇಟಿಯನ್ನು ನೀಡಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಘಟನೆಗೆ ಸಂಬಂಧಪಟ್ಟ ಹಾಗೆ ಏನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಮತ್ತೊಂದು ಕಡೆ ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಏನೋ ಇವರು ಮೂವರು ಅಪ್ರಾಪ್ತರನ್ನು ವಶಕ್ಕೆ ಪಡೆದು ಘಟನೆಗೆ ಸಂಬಂಧಪಟ್ಟ ಹಾಗೆ ವಿಚಾರಣೆ ನಡೆಸ್ತಾ ಇರುವಂತದ್ದು. ಇನ್ಸಿಡೆಂಟ್ ನಲ್ಲಿ ಯಾರು ಭಾಗಿಯಾಗಿರುವಂತದ್ದು, ಯಾರು ಕಲ್ಲು ತೂರಾಟವನ್ನು ಮಾಡಿರುವಂತದ್ದು, ಇದರ ಉದ್ದೇಶ ಏನು, ಯಾವ ಕಾರಣಕ್ಕಾಗಿ ಕಲ್ಲು ತೂರಾಟವನ್ನು ಮಾಡಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಯಾವ ರೀತಿಯಾಗಿ ಪ್ಲಾನ್ ಅನ್ನು ಮಾಡ್ಕೊಳ್ಳಲಾಗಿತ್ತು, ಮೆರವಣಿಗೆ ಹೋಗುವಂತ ಸಂದರ್ಭದಲ್ಲಿ ಇವರು ಯಾವ ರೀತಿಯಾಗಿ ಕಲ್ಲನ್ನು ತೂರಿದ್ರು, ಇದಕ್ಕೆ ಈ ಹಿಂದೆ ಕೂಡ ಇಂಥ ಇನ್ಸಿಡೆಂಟ್ಗಳು ಸಾಕಷ್ಟುಗಳಾಗಿದ್ವು. ಹೀಗಾಗಿ ಪೊಲೀಸರು ಈ ಹಿಂದೆ ಭಾಗಿಯಾದಂತವ್ರು ಏನಿದ್ರು ಅವರೆಲ್ಲರೂ ಕೂಡ ಆ ಮಾಹಿತಿಯನ್ನ ಕಲೆ ಹಾಕ್ತಾ ಇರುವಂತದ್ದು. ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಹಲವಾರು ಏರಿಯಾಗಳನ್ನ ಬಿಟ್ಟಿದ್ದಾರೆ, ಯಾರು ಕೂಡ ಏರಿಯಾಗಳಲ್ಲಿ ಇಲ್ಲ ಅನ್ನೋ ಕೂಡ ಮಾಹಿತಿಯನ್ನು ಈಗ ಬರ್ತಾ ಇರುವಂತದ್ದು. ಪೊಲೀಸರು ವಿಶೇಷ ತಂಡಗಳನ್ನ ರಚನೆ ಮಾಡಿಕೊಂಡು ಅಲ್ಲಿನ ಸಿಸಿಟಿವಿ ಫುಟೇಜ್ಗಳಿರ್ಬೋದು, ಯಾರ್ಯಾರು ಎಷ್ಟೊತ್ತಿನಲ್ಲಿ ಮೂವ್ಮೆಂಟ್ ಗಳಾಗಿದೆ, ಘಟನೆ ನಂತರ ಯಾರ್ಯಾರು ಏರಿಯಾ ಬಿಟ್ಟು ಓಡೋಗಿದ್ದಾರೆ, ಎಲ್ಲಾ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಅದರ ಜೊತೆಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಮುಂದುವರೆದ ರೀತಿಯಲ್ಲಿ ಕೆ ಎಸ್ ಆರ್ ಪಿಗಳನ್ನ ಹಾಕೊಂಡಿರುವ ಪೊಲೀಸರು ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ಗೆ ಡೆಪ್ಲಾಯ್ ಮಾಡ್ಕೊಳ್ಳಲಾಗಿದೆ. ಡೆಪ್ಲಾಯ್ ಮಾಡ್ಕೊಂಡು ಅಲ್ಲಿ ಪೊಲೀಸ್ ಠಾಣೆ ಇರ್ಬೋದು, ಘಟನಾ ಸ್ಥಳ ಇರ್ಬೋದು, ಸುತ್ತಮುತ್ತಲ ಏರಿಯಾಗಳಿಗೆ ಕೂಡ ಸಾಕಷ್ಟು ಬಂದೋಬಸ್ತನ್ನ ನೀಡಿರುವಂತದ್ದು.